ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ, ಕೆಲವು ಕಡೆ 100 ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ, ಕೆಲವು ಕಡೆ 2 ಜನರಿಗೆ ಉದ್ಯೋಗ ಕೊಟ್ಟಿದ್ದಾರೆ. ನಾನ್ ಲೆಕ್ಕ ಮಾಡಿರೋದು, ಒಬ್ಬ ಬಿಸ್ನೆಸ್ ಮಾಡ್ತಾ ಇರೋನು, ಒಂದು ಸಣ್ಣ ಕೈಗಾರಿಕೆನ ಮಾಡಿರ್ತಕ್ಕಂಥವನು ಇನ್ನೊಬ್ಬನಿಗೆ ಉದ್ಯೋಗ ಕೊಟ್ಟರೆ ಎಷ್ಟಾಯ್ತು? 17 ಕೋಟಿ ಉದ್ಯೋಗಗಳು ಸೃಷ್ಟಿಯಾಗಿದೆ. ಈ EPF ಇದೆಯಲ್ಲ, ಗೂಗಲ್ ಅಲ್ಲಿ ಹೋಗಿ ಚೆಕ್ ಮಾಡಿ, EPF ಅಲ್ಲಿ ರಿಜಿಸ್ಟರ್ ಆಗಿರೋರು ಎಷ್ಟು ಅಂತ ನೋಡಿದ್ರೆ ಬಂಧುಗಳೇ, ಈ ಅವಧಿನಲ್ಲಿ 10 ವರ್ಷದ ಅವಧಿನಲ್ಲಿ 11.5 ಕೋಟಿ EPF ಅಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ಅವರೆಲ್ಲರೂ ಅಲ್ಲಿ ಎನ್ರೋಲ್ ಆಗಿದ್ದಾರೆ ಅಂದ್ರೆ ಅವರು ಖಾಸಗಿ ವಲಯದ ಪರ್ಮನೆಂಟ್ ಎಂಪ್ಲಾಯೀಸ್. ಮುದ್ರಾ ಯೋಜನೆ ಮತ್ತು EPF ಅಲ್ಲಿ ರಿಜಿಸ್ಟರ್ ಆಗಿರೋರು ಅಷ್ಟನ್ನೇ ತಗೊಂಡ್ರೆ ಒಂದು ವರ್ಷಕ್ಕೆ 2.5ರಿಂದ 3 ಕೋಟಿ ಉದ್ಯೋಗಗಳು ಸೃಷ್ಟಿಯಾಗಿದೆ. ನಿಮ್ಗೆ ಡೌಟ್ ಇದ್ರೆ ಗೂಗಲ್ ಅಲ್ಲಿ ಚೆಕ್ ಮಾಡ್ಬಿಟ್ಟು ಹೇಳಿ ನನಗೆ. ಇಂತಹ ಅವಕಾಶಗಳನ್ನ ಸೃಷ್ಟಿ ಮಾಡಿಕೊಟ್ರೆ ಮಾತ್ರ ಎಲ್ಲ ವಿದ್ಯಾವಂತ ಅವಿದ್ಯಾವಂತ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ಬೋದು. ಪರ್ಟಿಕ್ಯುಲರ್ಲಿ ಗ್ರಾಜ್ಯುಯೇಟ್ಸ್, ಪದವೀಧರ ನಿರುದ್ಯೋಗಿಗಳಿದ್ದಾರಲ್ಲ, ಅವ್ರಿಗೆ ಇದನ್ನ ಕೊಡ್ತಾ ಇದ್ದಾರೆ, ಇದನ್ನ ಬಳಸ್ಕೊತಾ ಇದ್ದಾರೆ. ಇದನ್ನ ನಾವು ಜನರಿಗೆ ಹೇಳಬೇಕು. ಇಂತಹ ಒಂದು ದೊಡ್ಡ ಸೈಲೆಂಟ್ ರೆವಲ್ಯೂಷನ್ ನರೇಂದ್ರ ಮೋದಿಯವರ ಆಡಳಿತದಲ್ಲಿ 10 ವರ್ಷ ನಡೆದಿದೆ. ಈಗ ನರೇಂದ್ರ ಮೋದಿಯವರ ಟಾರ್ಗೆಟ್ ಏನು?